Sira public ನ್ಯೂಸ್ಗೆ ಸ್ವಾಗತ. ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಚಂಡ ವಿಜಯ ಸಾಧಿಸಿದ ವಿ ಸೋಮಣ್ಣ. ತುಮಕೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ನೂತನ ಸಂಸದ ವಿ ಸೋಮಣ್ಣ ಪಟ್ಟನಾಯಕನಹಳ್ಳಿ ಶ್ರೀ ನಂಜಾವಧೂತ ಸ್ವಾಮೀಜಿಯ ಶಾಖಾ ಮಠಕ್ಕೆ ಭೇಟಿ. ತುಮಕೂರು ಲೋಕಸಭಾ ಕ್ಷೇತ್ರದ ನೂತನ ಸಂಸದ ವಿ ಸೋಮಣ್ಣನವರು ಶಿರಾತಾಲೂಕಿನ ಪಟ್ಟನಾಯಕನಹಳ್ಳಿ ಗ್ರಾಮದ ಐತಿಹಾಸಿಕ ಪ್ರಸಿದ್ಧ ಶ್ರೀ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಮಠದ ಶಾಖಾ ಮಠ ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದಲ್ಲಿ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಮಹಾಸ್ವಾಮೀಜಿಗಳನ್ನು ಗುರುವಾರ ಭೇಟಿ ಮಾಡಿ ಆಶೀರ್ವಚನ ಪಡೆದರು. ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಹನುಮಂತರಾಯಪ್ಪ, ಕೊರಟಗೆರೆ ಒಕ್ಕಲಿಗ ಜಾಗೃತಿ ವೇದಿಕೆಯ ಅಧ್ಯಕ್ಷ ವೀರಖ್ಯಾತರಾಯ, ನೇಗಿಲಯೋಗಿ ಟ್ರಸ್ಟ್ ಅಧ್ಯಕ್ಷ ಜಯರಾಮಯ್ಯ ಹಾಗೂ ಪದಾಧಿಕಾರಿಗಳು, ಮುಖಂಡರಾದ ಮುನಿರತ್ನಪ್ಪ, ಅಂಬರೀಶ್ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ಶ್ರೀ ನಂಜಾವಧೂತ ಮಹಾಸ್ವಾಮೀಜಿಗಳಿಗೆ ನೂತನ ಸಂಸದರಾದ ವಿ ಸೋಮಣ್ಣ ಗೌರವ ಸಮರ್ಪಿಸಿದರು.
ಇಲ್ಲ ಇಲ್ಲ, ಬಹಳ ಸಂತೋಷ. ಆರೋಗ್ಯ ಸಾಹೇಬ್ರೆ, ನಮಗಂತೂ ಬಹಳ ಸಂತೋಷ ಆಯ್ತು ನಿಮ್ಮ ಗೆಲುವು. ಒಂದ್ ದೊಡ್ಡ ಶಕ್ತಿ ಬಂದಂಗಾಯ್ತು ಎಲ್ಲರಿಗೂ.
ಹಂಗೆ ಹಂಗೆ ನಿಂತ್ಕೊಂಬಿಡಿ ಸರ್, ಹಂಗೆ ನಿಂತ್ಕೊಂಡು ಸರ್.
ಬನ್ನಿ ಎಲ್ಲ ತಾವೆಲ್ಲ ಬನ್ನಿ ಬನ್ನಿ ಮುನಿರತ್ನಪ್ಪ, ಬನ್ನಿ.
ಎಲ್ಲ ಎಲ್ಲ ಹೋಗಿ ಹಂಗೆ ಸ್ವಲ್ಪ ಹಿಂದೆ ಬನ್ನಿ. ಬನ್ನಿ ಅಣ್ಣ. ಬನ್ನಿ.
ಕೊಡಿ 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 ಸಾಹೇಬ್ರೆ. ಸಾಹೇಬ್ರೆ ಬನ್ನಿ.
ಇಲ್ಲ ಇಲ್ಲ, ಅಲ್ಲಿ ಗುರುಗಳಿಗೆ ಗುರುಗಳಿಗೆ
ಏ ಇಲ್ಲ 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 ಇಲ್ಲ.
ಗುರುಗಳಿಗೆ ಮಾಡೋದು ಆಲೆ ಗುರುಗಳಿಗೆ ಮಾಡೋದು ಗುರುಗಳಿಗೆ ಬಂದ ತಕ್ಷಣ
ನೋ ನೋ ನೋ, ಅದು ಅದು ಅವ್ರಿಗೆ ಮಾಡಿ. ಬನ್ನಿ ಇಲ್ಲಿ, ನಾನು ನಾನು ಸೇರ್ಕೊಂಡು ಮಾಡೋಣ ಬನ್ನಿ.
ಹಾ,
ಯಾಕಪ್ಪ ಒಂದೆರಡು ಮಾತಾಡು. ಹಾಕಪ್ಪ, ಏನಿಲ್ಲ, ಆ ಥರ ಏನು ತಿಳ್ಕೊಬೇಡ.
ಸರಿ ಇಲ್ಲ ಸರಿ
ನೋ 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 ನೋ, ನಾವು ನಿನ್ನಂಗೆ ಕಣಪ್ಪ, ಯಾಕಪ್ಪ ಹಂಗ್ ಮಾಡ್ತೀಯ?
ತಗೊಳ್ಳಿ ಮಹೇಶ್.
ಹೇಗಪ್ಪ ನಾನು ಬರ್ತೀನಿ.
ನೀನ್ ಫೋಟೋ ಜಾಸ್ತಿ ಬರ್ಪ. ಬೇಡ, ನೀ ಬೇಡ, ನೀನ್ ಬೇಡ, ಅಣ್ಣ ಇಷ್ಟ. ಹೋಗೋಣ.
ಮಾತಾಡ್ಬೇಕಾ? ಭಕ್ತಾದಿ ಹಿರಿಯರೇ, ನನ್ನ ರಾಜಕೀಯ ಜೀವನದಲ್ಲಿ ಸಾವಿರಾರು ಮಠಮಾನ್ಯಗಳನ್ನು, ಹರಗುರು ಚಲಮೂರ್ತಿಗಳನ್ನು ಬಲ್ಲವನಾಗಿದ್ದೇನೆ. ಸ್ಫಟಿಕಪುರಿ ಮಹಾಸಂಸ್ಥಾನ ರಾಜ್ಯದ ಸಾಮಾನ್ಯ ಜನರಿಗೆ ವಿದ್ಯಾದಾನವನ್ನು, ಅನ್ನದಾಸವನ್ನು ನೀಡುವುದರ ಮುಖೇನ ನಮ್ಮ ಸಂಸ್ಕಾರವನ್ನು, ಸಂಸ್ಕೃತಿಯನ್ನು ಬೆಳೆಸ್ಕೊಂಡು ಬರ್ತಾ ಇದೆ. ಪರಮ ಪೂಜ್ಯ ಶ್ರೀ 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 ನಂಜಾವಧೂತ ಮಹಾಸ್ವಾಮಿಗಳವರು ಶ್ರೀಮಠದ ಅಧ್ಯಕ್ಷ ಪೀಠಾಧ್ಯಕ್ಷರಾದ ಮೇಲೆ ಮಠಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ತುಂಬಿದ್ದಾರೆ. ಲಕ್ಷಾಂತರ ಜನ ಭಕ್ತರು ಶ್ರೀಮಠದ ಭಕ್ತರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಡವರ ಮಕ್ಕಳಿಗೆ ವಿದ್ಯಾದಾನವನ್ನು ನೀಡ್ತಾ ಇದ್ದಾರೆ. ನಾಡಪ್ರಭು ಕೆಂಪೇಗೌಡರು ಬೆಂಗಳೂರಿನಲ್ಲೂ ಕೂಡ ಒಂದು ವಿದ್ಯಾಸಂಸ್ಥೆಯನ್ನು ಕಟ್ಟುವುದರ ಮುಖೇನ ತಮ್ಮ ಮಠದ ಇತಿಹಾಸವನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸ್ತಕ್ಕಂಥ ಪುಣ್ಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ದೇವರನ್ನು ನಾವು ನೋಡ್ಬೋದು ಅನ್ನೋದಕ್ಕಿಂತ ಹೆಚ್ಚಾಗಿ ನಂಬಿಕೆ ಅನ್ನುವ ದೇವರನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಕೆಲಸಗಳನ್ನು ಮಾಡುವಾಗ ಪರಮ ಪೂಜ್ಯ ನಂಜಾವಧೂತ ಮಹಾಸ್ವಾಮಿಗಳವರು ನಮ್ಮ ಆರಾಧ್ಯ ದೈವ ಪರಮ ಪೂಜ್ಯ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಒಂದು ಮಾರ್ಗದರ್ಶನದಲ್ಲಿ ಅವರ ಸಂದೇಶವನ್ನು ಜೊತೆ ಮೈಗೂಡಿಸ್ಕೊಂಡು ಬೆಳೆದಿರ್ತಕ್ಕಂಥವ್ರು. ಶ್ರೀಮಠ ಇನ್ನೂ ಎತ್ತರಕ್ಕೆ ಬೆಳೀತಕ್ಕಂಥದ್ದಕ್ಕೆ ಸಾಧ್ಯತೆ ಇದೆ. ಮೊನ್ನೆಯ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಾನು ಮೊದಲು ಹೋಗಿ ಆಶೀರ್ವಾದವನ್ನು ಪಡೆದಿದ್ದು ಶ್ರೀಮಠದಲ್ಲಿ. ಇವತ್ತು ಗೆದ್ದ ಮೇಲೆ ಮತ್ತೆ ಶ್ರೀಮಠಕ್ಕೆ ಬಂದಿದ್ದೇನೆ, ಅವರ ಕೃಪಾಶೀರ್ವಾದ ಪಡೆದಿದ್ದೇನೆ. ಶ್ರೀಮಠ ಇನ್ನೂ ಕೂಡ ನನ್ನಂಥ ಎಲ್ಲ ಜಾತಿ ಎಲ್ಲ ವರ್ಗದವರಿಗೂ ಕೂಡ ಒಳ್ಳೆಯವರಿಗೆ, ಅರ್ಹತೆ ಇರ್ತಕ್ಕಂಥವ್ರಿಗೆ ಯಾವ ರೀತಿಯ ಅವಕಾಶಗಳನ್ನು ಕಲ್ಪಿಸೋದ್ರೊಳಗೆ ಶ್ರೀಮಠದ ಪರಮ ಪೂಜ್ಯ ಶ್ರೀಗಳವರ ದೂರದೃಷ್ಟಿಯ ಚಿಂತನೆ ನನಗೆ ಸಾಕಷ್ಟು ಶಕ್ತಿಯನ್ನು ತುಂಬಿದೆ ಅನ್ನೋ ಮಾತನ್ನು ಹೇಳಿ ಪರಮ ಪೂಜ್ಯ ಶ್ರೀಗಳವರಿಗೆ ಮತ್ತೊಮ್ಮೆ ನಾನು ಅವರ ಅಡಿದಾಡುಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸ್ತೇನೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.